ಒಂದು ಇಂಪಾರ್ಟೆಂಟ್ ವಿಷಯ, ಈ ವಿಡಿಯೋದ ಲೊಕೇಶನ್ ಎಲ್ಲಿ ಅಂತ ನಾನು ಹೇಳೋದಿಲ್ಲ ಇವತ್ತಿನ ವಿಡಿಯೋದಲ್ಲಿ. ಜಸ್ಟ್ ಎಂಜಾಯ್, ಎಲ್ಲರೂ ಎಂಜಾಯ್ ಮಾಡಿ ಈ ವಿಡಿಯೋವನ್ನು. ಯಾಕೆಂತ ಹೇಳಿದ್ರೆ ನಾವು ಮೊನ್ನೆ ಈ ಪ್ಲೇಸಿಗೆ ಹೋಗಿ ಬಂದ ನಂತರ ಒಂದು ಸಣ್ಣ ಇಶ್ಯೂ ಆಗಿತ್ತು ಅಲ್ಲಿ. ಸೊ ಅದರಿಂದ ವಿಡಿಯೋದ ಲೊಕೇಶನ್ ಎಲ್ಲಿ ಅಂತ ನಾನು ಹೇಳ್ ಹೇಳೋದಿಲ್ಲ, ಸುಮ್ಮನೆ ಯಾಕೆ ಸಮಸ್ಯೆ ಅಂತ. ಹಿಂದೆ ಹಲವಾರು ಜನ ವಿಡಿಯೋ ಮಾಡಿದ್ದಾರೆ ಯೂಟ್ಯೂಬಲ್ಲಿ, ರೀಲ್ಸಲ್ಲಿ, ಶಾರ್ಟಲ್ಲಿ, ಎಲ್ಲ ಕಡೆ ಕೂಡ ಈ ಪ್ಲೇಸಿನ ವಿಡಿಯೋ ಉಂಟು. ಮತ್ತೊಂದು ವಿಷಯ, ನಾವು ಈ ಪ್ಲೇಸಿಗೆ ಹೋಗಬೇಕಾದ್ರೆ ಊರಿನವರ ಹತ್ರ ಎಲ್ಲರ ಹತ್ರ ಕೇಳಿದ್ದೇವೆ, ಹೇಗೆ ಹೋಗ್ಬೋದಾ, ಏನು ವಿಷಯ, ಏನು ಸಮಸ್ಯೆ ಉಂಟಾ ಹೇಗೆ ಅಂತ. ಎಲ್ಲರೂ ಹೇಳಿದ್ದು ಒಂದೇ ಉತ್ತರ, ಹೋಗ್ಬೋದು, ಯಾವ ಸಮಸ್ಯೆಯೂ ಇಲ್ಲ ಅಂತ. ಸೊ ಹಾಗೆ ನಾವು ಹೋಗಿದ್ದೇವೆ. ಹೋಗಿ ಅಲ್ಲಿ ಕೂಡ ನಮಗೆ ಯಾವ ಸಮಸ್ಯೆ ಅಂತ ಕಾಣಲಿಲ್ಲ, ಯಾವ ಅಡೆತಡೆ ಕೂಡ ಇರಲಿಲ್ಲ. ಸೊ ಎಲ್ಲರೂ ಹೋಗ್ತಾ ಇರ್ತಾರೆ. ಹೋಗಿ ಬರುವಾಗಲೂ ನಮಗೆ ಸುಮಾರು ಜನ ಪ್ರವಾಸಿಗರು ಸಿಕ್ಕಿದ್ದಾರೆ. ಎಲ್ಲರ ಹತ್ರ ಕೇಳಿದ್ದೇವೆ, ನೀವು ಹೇಗೆ ಡೈರೆಕ್ಟ್ ಬಂದಿದ್ದೀರಿ ಅಂತ. ಎಲ್ಲರೂ ಡೈರೆಕ್ಟ್ ಬಂದಿದ್ದು ಅಂತ ಹೇಳಿದ್ದಾರೆ. ಮತ್ತು ಕೂಡ ಮೊನ್ನೆ ಹೋಗುವಾಗ ಸುಮಾರು ಜನ ಸಿಕ್ಕಿದ್ರು. ಎಲ್ಲರೂ ಹೋಗಿ ವಿಡಿಯೋ ಮಾಡಿಕೊಂಡು ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಬಂದಿದ್ರು. ಬೆಳಗಿನ ಜಾವ ಐದು ಗಂಟೆಗೆಲ್ಲ ಇಲ್ಲಿಗೆ ಬರ್ತಾರೆ ಸನ್ರೈಸ್ ವೀಕ್ಷಣೆ ಮಾಡಲಿಕ್ಕೆ. ಸೊ ಹಾಗೆಯೇ ನಾನು ಹೋಗಿ ವಿಡಿಯೋ ಮಾಡಿಕೊಂಡು ಬಂದೆ. ಆ ನಂತರ ಒಂದು ಸಣ್ಣ ಸಮಸ್ಯೆ ಆಗಿತ್ತು ಅಲ್ಲಿ. ಸೊ ಅದಕ್ಕೋಸ್ಕರ ನಾನು ವಿಡಿಯೋದ ಲೊಕೇಶನ್ ಹೇಳ್ತಾ ಇಲ್ಲ, ನೋಡುವ ಮುಂದಿನ ದಿನಗಳಲ್ಲಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಲೈಟಾಗಿ ಒಂದು ಟ್ರೆಕ್ಕಿಂಗ್ ಮಾಡಿಕೊಂಡು ವ್ಯೂ ಪಾಯಿಂಟ್ ನೋಡಿಕೊಂಡು ಬರುವ.
ಪೋ ಮುಲ್ಪ.
ಮಾತೆರೆಗಳ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಾನು ಮತ್ತು ನನ್ನ ಆತ್ಮೀಯ ಸ್ನೇಹಿತನಾಗಿರುವಂಥ ರೋಹಿತ್ ಪುನ್ ಪುಂದ್ರಕೋಡಿ ಅವರು, ಪೆರ್ನಾಜಿ ಅವರು, ಇನ್ನು ಇವರ ತಮ್ಮ ಮತ್ತು ಇವರ ಭಾವ ಇಬ್ಬರು ಇದ್ದಾರೆ. ಸೊ ಇಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡುವ. ಏಳುವರೆ ಆಗಿದೆ, ಎಂಟೂವರೆ ಆಗ್ಬೋದು, ನೋಡುವ ಬನ್ನಿ. ಮೂರು ಪ್ಲಸ್ ಒಂದು ನಾಲ್ಕು ಜನ ಇದ್ದೇವೆ. ಸೂರ್ಯ ಉದಯಿಸುವ ಹೊತ್ತಿಗೆ ಗುಡ್ಡದ ಕೊಡಿಯಲ್ಲಿ ಇರಬೇಕಂತ ಪ್ಲ್ಯಾನ್ ಮಾಡಿದ್ದು. ರೋಡ್ ಮಿಸ್ ಆಗಿ ಎಲ್ಲ ಆಚೆ ಈಚೆ ಆಚೆ ಈಚೆ ಆಚೆ ಈಚೆ ಆಯಿತು. ರೋಡ್ ಹುಡುಕಲಿಕ್ಕೆ ಒಂದು ಅರ್ಧ ಗಂಟೆ ನಮಗೆ ಹೋಯಿತು. ಬಂದ ದಾರಿಯಲ್ಲಿ ಹೋಗುದು, ವಾಪಸ್ ಬರುವುದು, ಹೀಗೇನೇ ಆಗಿದೆ. ಒಂದು ಒಂದೂವರೆ ವರ್ಷದಿಂದ ಗುಡ್ಡೆಗೆ ಬರಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಅವರಿಗೆ ಫೋನ್ ಮಾಡುವಾಗ ಇಲ್ಲಿ ಆನೆ ಉಂಟು, ಈಗ ಬರೋದು ಬೇಡ, ಸ್ವಲ್ಪ ಸಮಯ ಕಳೀಲಿ ಅಂತ ಹೇಳಿದರು. ಆ ನಂತರ ಮಳೆಗಾಲ ಬಂತು. ಮಳೆಗಾಲದಲ್ಲಿ ಸಾಧ್ಯ ಇಲ್ಲ, ಅಂದರೆ ಇಲ್ಲಿ ಜಿಗಣೆ ತುಂಬ ಇರ್ತದೆ. ಜಿಗಣೆ ಇರುವಾಗ ಇಲ್ಲಿಗೆ ಕಾಡಿಗೆ ಬರಲಿಕ್ಕೆ ಸಾಧ್ಯವಿಲ್ಲ, ವಿಪರೀತವಾಗಿರುವಂತಹ ಜಿಗಣೆ. ಆನೆಗಳು, ಜಿಗಣೆ, ಮಳೆಗಾಲ ಎಲ್ಲ ಮುಗಿದು ಫೈನಲಿ ಇವತ್ತು ಇವತ್ತು ನಾವು ಕಾಡಿಗೆ ಬಂದಿದ್ದೇವೆ. ಕಾಡು ಹೊತ್ತಿಕೊಂಡು ಮೇಲೆ ಹೋಗಬೇಕು, ಪೊದೆಯ ಮಧ್ಯದಲ್ಲಿ ಹೋಗಬೇಕು. ಆಚೆ ಈಚೆ ಫುಲ್ಲು ಪೊದೆ, ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ. ಅವೇನಾದರೂ ಇದ್ದರೆ ಇರಲಿಕ್ಕಿಲ್ಲ ಹಾಗೆ, ಆದರೂ ಕೂಡ ಜಾಸ್ತಿ ಪೊದೆಗೆ ಕೈ ಹಾಕಿಕೊಂಡೆಲ್ಲ ಹೋಗುದು ಬೇಡ. ಇದೊಂದು ದೊಡ್ಡ ಮರ ನೋಡಿ, ಮರ. ರೋಹಿತ್ ಪುಂದುಕೋಡಿಯವರು ಬರ್ತಾ ಇದ್ದಾರೆ.
ನಿಮ್ಮ ಹೆಸರು?
ಹಾಂ, ನಂದು ಶರತ್.
ನಿಮ್ಮ ಸರ್, ನೀವೆಲ್ಲಿರೋದು ಸರ್?
ಪುತ್ತೂರು.
ನಿಮ್ಮ ಹೆಸರು?
ವಿನೀತ್.
ವಿನೀತ್.
ಹಾಂ, ಅಮ್ಮ.
ರೋಹಿತ್ ಪುಂದ್ರಗೋಡಿ ಅವರ ತಮ್ಮ. ಇವರು ಶರತನ್ನು ಬೈತಾ ಇದ್ದಾರೆ, I T work ಮಾಡಬೇಕು, ನೆಟ್ವರ್ಕ್ ಇಲ್ಲ ಅಂತ. ಬೆಳಗ್ಗೆ ಒಂದು ಗ್ಲಾಸ್ ಚಾಯ್ ಕುಡಿದು ಬಂದದ್ದು, ಕೆಳಗೆ ಮೇಲೆ ಭಾರಿ ಕಷ್ಟ ಆಗಿದೆ ಇದೀಗ. ರೋಹಿತ್ ಅವರಿಗೆ ಸುಸ್ತಾಗಿದೆ ಅಂತೆ, ತಲುಪಿದ ತಲುಪಿದ ಅಂತ ಹೇಳ್ತಾ ಇದ್ದಾರೆ. ರೋಹಿತ್ ಬಚ್ಚಿತ ಸುಸ್ತಾಯ್ತಾ? ಬ್ಯಾಗ್ ದಿನ ಉಂಟು, ಮೂರು ಐದು ಲೀಟರ್ ನೀರುಂಟು ಬ್ಯಾಗಲ್ಲಿ, ಮತ್ತೊಂದು ಚಿಪ್ಸ್ ಉಂಟು, ಮತ್ತೆ ಎರಡು ಬಿಸ್ಕೆಟ್ ಉಂಟು. ಮ್ಯಾಗಿಯನ್ನು ಮಾಡುವಂತೇಳಿ ಮ್ಯಾಗಿಗೆ ಪಾತ್ರೆಯನ್ನೇ ತರಲಿಲ್ಲ. ಹಾಗೆ
ತಂಡದ ಜವಾಬ್ದಾರಿಯನ್ನು ತೆಗೊಂಡಿದ್ದೇನೆ.
ಇಡೀ ತಂಡದವರ ಆರೋಗ್ಯ ರೋಹಿತ್ ಪುಂದ್ರಗೋಡಿ ಅವರ ಕೈಯಲ್ಲಿ ಉಂಟು. ನಮಗೋಸ್ಕರ ಒಂದು ಒಳ್ಳೆ ಬಿಸ್ಕೆಟ್ ತಂದಿದ್ದಾರೆ. ಈಗ ನಾವೆಲ್ಲ ಒಂದು ರೌಂಡ್ ಬಿಸ್ಕೆಟ್ ತಿಂದು ಸ್ವಲ್ಪ ನೀರೆಲ್ಲ ಕುಡಿದು ಪುನಃ ಜರ್ನಿ ಸ್ಟಾರ್ಟ್ ಮಾಡಿದ್ದೇವೆ. ಯಾರೋ ಇದ್ದಾರೆ ಮೇಲೆ, ಮೇಲೆ ಹೋಗಿ ಕೆಳಗಡೆ ಬರ್ತಾ ಇದ್ದಾರೆ. ಎಂಥ ವಿಷಯ ಅಂತ ನೋಡುವ ಬನ್ನಿ. ಇಷ್ಟು ಬೇಗ ಕಾಡಿಗೆ ಹೋಗಿ ಬರ್ತಾ ಇದ್ದಾರೆ ಯಾರು ನೋಡುವ. ಸನ್ ಸನ್ರೈಸಿಗೆ ಹೋಗಿದ್ದಾರಾ ಅಂತ ಕಾಣ್ತದೆ. ಅಡ್ಡೇನು ಶೂಟಿಂಗ್.
ಜನ ಸುಮಾರು ಪೋಪೇರದ ಸಾಧ್ಯ.
ರೋಹಿತಿಗೆ ಬಿದ್ದಿರುವ ಮರಗಳನ್ನು ನೋಡುವಾಗ ಆಸೆ ಆಗ್ತದೆ, ಎಷ್ಟು ಮರ ಬಿದ್ದಿದೆ ಅಲ್ವಾ, ಮನೆಗೆ ತಗೊಂಡೋದ್ರೆ ಕಟ್ಟಿಗೆ ಆದೀತು ಅಂತ. ಹಲೋ ರೋಹಿತ್. ರೋಹಿತ್ ಅಣ್ಣ ಒಂದು ಒಳ್ಳೆ ಪದ್ಯ ಹೇಳಿ ಅಂತ ನೋಡುವ.
ಮ್ಯೂಸಿಕ್
ಮ್ಯೂಸಿಕ್ ಬೇಡ, ಕಾಪಿ ರೈಟ್ ಬರ್ತದೆ, ನೀವು ಪದ್ಯ ಹೇಳಿ. ಚ ಚಳಿಗೆಲ್ಲ ಸ್ವೆಟರ್ ಹಾಕಿಕೊಂಡು ಸ್ಟೈಲ್ ನಮ್ಮ ಪುಂದ್ರಕೋಡಿಯವರು ಮದುವೆ ಆಗಲಿಕ್ಕೆ ರೆಡಿಯಾಗಿದ್ದಾರೆ. ಒಂದು ಹುಡುಗಿದ್ರೆ ಹೇಳಿ ಆಯಿತಾ. ರೋಹಿ ರೋಹಿತ್ ಪುಂದ್ರಕೋಡಿ ಅವರನ್ನು ನಂಬಿ ನಮ್ಮ ಶರತನ್ನು ಲ್ಯಾಪ್ಟಾಪನ್ನು ಬ್ಯಾಗಲ್ಲಿ ಹಾಕಿಕೊಂಡು ಬಂದಿದ್ದಾರೆ.
ಕೊಡು ಹೋಯ್ತು. ಯಾಕೆಲ್ಲ ಮಿತ್ರರು ಸದುಪಯೋಗವಾಗಿ.
ಯಾಕೆಂದರೆ ಅವರಿಗೆ ಇನ್ನೂ ಕೇವಲ ಒಂದು ಗಂಟೆಯಲ್ಲಿ ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಆಗಲಿಕ್ಕೆ ಉಂಟು. ಒಂಬತ್ತುವರೆಗೆ, ಒಂಬತ್ತುವರೆ ಇನ್ನೊಂದು ಹತ್ತುವರೆ ಗಂಟೆ ನಂತರ ಡ್ಯೂಟಿ ಉಂಟಲ್ವ. ಹತ್ತು ಗಂಟೆಗೆ ಮನೆಗೆ ಹೋಗ್ತೇನೆ ಅಂತ ಹೇಳಿ ಹತ್ತು ಗಂಟೆಗೆ ಕಾಡಿಗೆ ಬರುವುದಷ್ಟೇ. ಇನ್ನು ಹೇಗೆ ಕಾಡಲ್ಲಿ ನೆಟ್ವರ್ಕ್ ಸಿಗ್ಬೋದಾ? ಹಾಂ, ಇಲ್ಲಿ ಫುಲ್ಲು ಬಂಡೆ ಅಲ್ಲ ಆಯಿತಾ.
ಬ್ಯೂಟಿಫುಲ್ ಆಗಿ ಉಂಟಲ್ಲ, ಯಾಕಿದು ಈ ಥರ ಆಗಿದೆ?
ಪ್ರಕೃತಿಯ ಸೃಷ್ಟಿ
ಪ್ರಾಣಿಗಳು ಅದರ ಒಳಗಡೆ ಕೂತ್ಕೊಳ್ತವೆ. ಅಲ್ಲಿ ಅಲ್ಲಿ ನೋಡ, ಅಲ್ಲಿ ನೋಡು ಅಂತ.
ಮಿತ್ತುಟ್ಲುಂಡ್ಯಾ? ಹಾ, ಮಿತ್ತುಟ್ಲುಂಡು.
ಈ ಮರ ಇಷ್ಟು ಗೊಳೆ ಆಗಿದೆ. ಇಲ್ಲಿ ಗೆದ್ದಲಿನ ಗೂಡು ಆಗಿರ್ಬೋದು ಇದು ಮೋಸ್ಟ್ಲಿ ಈ ಥರ.
ಅವು ಬೆಂಡೆ.
ಆ ಬೆಂಡು ಉಂಟಲ್ವ ಅಲ್ಲಿವರೆಗೆ. ನೆಟ್ವರ್ಕ್ ಇಲ್ಲದ ಕಾಡಲ್ಲೂ ಕೂಡ ಯಾರಿಗೆ ನೆಟ್ವರ್ಕ್ ಸಿಗ್ತದಂತ ಹೇಳಿದರೆ ಅದು ನವ ಯುವಕರಿಗೆ ಮಾತ್ರ. ಆಗ ಎಲ್ಲರೂ ನಗಾಡಿಕೊಂಡಿದ್ದರು, ಈಗ ಎಲ್ಲರ ಮುಖ ಕೂಡ ಚಪ್ಪೆ ಆಗಿದೆ,
ಎಂಟು ಕಾಲು.
ಹೊಟ್ಟೆ ಹಸಿದು ಆಗ್ತಾ ಉಂಟು. ಆದರೆ ಒಂದೇ ಒಂದು ಮಾತು, ಪರಿಸರವನ್ನು ಯಾರು ಹಾಳು ಮಾಡಬೇಡಿ. ಇಲ್ಲಿ ಎಲ್ಲ ಕಡೆ ಕೂಡ ಬಿಯರ್ನ ಬಾಟ್ಲ್, ಪ್ಲಾಸ್ಟಿಕ್ ಗ್ಲಾಸು, ಬಾಟಲ್ಗಳು ಬೇಕಾದಷ್ಟು ಉಂಟು. ಹಾಗೆ ಅದರ ಬಗ್ಗೆ ಒಂದು ಗಮನ ಹರಿಸಬೇಕು. ಗುಡ್ಡ ಕಾಡಿಗೆ ಟ್ರೆಕ್ಕಿಂಗ್ ಹೋಗುವ ಒಂದು ಜಿಯೋ ಸಿಮ್ಮು ನಿಮ್ಮ ಹತ್ರ ಇರಲಿ. ಯಾಕೆ ಅಂತ ಹೇಳಿದರೆ ನಮ್ಮ ಹತ್ರ ಏರ್ಟೆಲ್ ಉಂಟು, ಬಿ ಎಸ್ ಎನ್ ಎಲ್ ಉಂಟು, ಯಾವುದು ಕೂಡ ನೆಟ್ವರ್ಕ್ ಸಿಗ್ತಾ ಇಲ್ಲ. ರೋಹಿತ್ ಬಂದ್ರಕೋಡಿ ಅವರ ಹತ್ರ ಜಿಯೋ ಸಿಮ್ ಉಂಟು. ಆಗಲಿ ಮಾರ್ರೆ, ಯಾ ಜಿಯೋವನ್ನು ಬೈದು ಬೈದು ಏರ್ಟೆಲ್ ಅವರು ಸೂಪರ್ ಆಗಿದ್ದಾರೆ ಈಗ. ಒಟ್ಟಿಗೆ ಡೆಸ್ಟಿನೇಷನ್ ರೀಚ್ ಆದ್ದೇ ಗೊತ್ತಾಗೋದಿಲ್ಲ. Wow, super super. ಓ, ಅದು ಇನ್ನೂ ದೊಡ್ಡದುಂಟು. ನಾನು ಎಲ್ಲಿಗೆ ರೀಚ್ ಆದ್ದು ಅದು? ಅಯ್ಯೋ ದೇವರೇ, ಹಾ ಹಾ ಓಹೋ. ಇಲ್ಲಿ ನೈಟ್ ಕ್ಯಾಂಪ್ ಎಲ್ಲ ಮಾಡ್ತಾರೆ. ನೈಟ್ ಕ್ಯಾಂಪ್ ಮಾಡುವವರು ಕಟ್ಟಿಗೆಲ್ಲ ತಂದು ಇಲ್ಲಿ ಬೆಂಕಿ ಉರಿಸಿ ಕಡಲೆ ಎಲ್ಲ ತಿಂದು ಬಿಯರ್ನ ಪಾರ್ಟಿ ಎಲ್ಲ ಆಗ್ತದೆ ಇಲ್ಲಿ. ನೀ ಅವ್ರು ನೋಡಿ ಹೂವಲ್ಲಿ ಬರ್ತಾ ಇದ್ದಾರೆ. ಪೊಯ್ ಪೊಯ್. ಹಾ, ರಿಸ್ಕು ಹೋಗಿ ರಸ್ಕು ಅಂತ ಈಗ ಅವರು ಫುಲ್ ಬೆವರಿ ಒದ್ದಾಗಿದ್ದಾರೆ. ಈ ಸೈಡು ಫುಲ್ಲು ಚಂಡಿ. ಓ ಶಿಟ್.
ತಿಂದೆ.
ಅಲ್ಲಿ ಇನ್ನೊಂದು ಚೂರು ದೂರ ಉಂಟು, ಕೈಗೆ ತಾಕ್ತಾ ಉಂಟು ಬೆಟ್ಟದ ಗುಡಿ.
ನೋಡಿ, ಬೆಟ್ಟದ ಕೊಡಿ ಕೈಗೆ ಸಿಗ್ತಾ ಉಂಟು.
ಹ್ಮ್ ಹಾ, ಇನ್ನೊಂಚೂರು ದೂರ ಬನ್ನಿ.
ಎಲ್ಲಿ? ಅಬ್ಬಾ, ಅಯ್ಯೋ ರಾಮ, ದಾಯ್ತ ದೀತಿಂತ.
ಹೌದಾ, ಬೀಜ ಬೈಕ್ ಬರುದಂತ ಇದೆ ಅಲ್ಲ.
ಅಕ್ಕ ಸ್ಟೀಲ್ ಬೋರ್ಡ್ ದಾಯ ಕೊಣತೆ ಗುಡ್ಡೆಗೆ.
ಯಾಕೆ ಏನಾದ್ರು ಗುದ್ದುರಾ ಕೈಯ?
ಸ್ಟೀಲ್ ಮಾಡಿ.
ನೈಟ್ ಕ್ಯಾಂಪ್ ಮಾಡಿದ್ದಾರೆ. ವಾವ್, ಇಲ್ಲಿ ಫುಲ್ಲು ಬೂದಿ. ರಾತ್ರಿ ಬಂದು ನೈಟ್ ಕ್ಯಾಂಪ್ ಮಾಡ್ತಾರೆ ಇಲ್ಲಿ. ಒಂದು, ಎರಡು ಬಾಯಿ ಕೂಡ ಹಾಕಿದ್ದಾರೆ. ಮೋಡಲ್ ಆಯ್ಕೋತಂದ್ರೆ. ಇದೊಂದು ತುಂಬ ಡೇಂಜರ್ ಸ್ಪಾಟ್. ಇಲ್ಲಿಗೆ ಬರುವವರು ತುಂಬ ಜಾಗ್ರತೆಯಿಂದ ಹುಷಾರಾಗಿ ಬರಬೇಕು. ಕಾಂಡೆ ಬತ್ತಿತ್ತು ಚಳಿ ಆಯ್ತು, ಇತ್ತೆ ದುಂಬು ಕೊಂತ ಬ್ಯಾಲೆನ್ಸ್ ಆಪುಂಡು ಬಾಡಿ ಬೆಚ್ಚನಾಗ. ಅದು ಭಯಂಕರ ಧ್ಯಾನ ಬೆಟ್ಟದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.